ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ವಾಕ್ಯದ ಸಂದೇಶ ಗಲಾತ್ಯದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 14ನೇ ವಚನ. ನಿನ್ನ ನೆರೆಯವನನ್ನು ನಿನ್ನಂತೆ ಪ್ರೀತಿಸು ಎಂಬ ಒಂದೇ ಮಾತಿನಲ್ಲಿ ಧರ್ಮಶಾಸ್ತ್ರವೆಲ್ಲ ಅಡಕವಾಗಿದೆ. ಅಂದರೆ ನಮ್ಮ ನೆರೆಯವನನ್ನು ಪ್ರೀತಿಸಬೇಕೆಂಬುದನ್ನು ವಾಕ್ಯ ಹೇಳುತ್ತದೆ. ನಮ್ಮ ನೆರೆಯವರು ಯಾರೆಂಬುದಾಗಿ ನಾವು ನೋಡುವುದಾದರೆ ನಮ್ಮ ಅಕ್ಕಪಕ್ಕದಲ್ಲಿರುವ ಮನೆಯವರಾಗಿರಬಹುದು, ಅಥವಾ ನಮ್ಮ ಸ್ನೇಹಿತರಾಗಿರಬಹುದು, ಅಥವಾ ನಮ್ಮ ಬಂಧುಗಳಾಗಿರಬಹುದು. ಇವರನ್ನು ನಮ್ಮಂತೆ ಪ್ರೀತಿಸಬೇಕು. ಯಾವ ರೀತಿ ನಮಗೆ ಕಷ್ಟಗಳು ನೋವುಗಳು ಉಂಟಾಗದಂತೆ ಇರಬೇಕೆಂಬುದಾಗಿ ಬಯಸುತ್ತೇವೋ ಅದೇ ರೀತಿಯಾಗಿ ನಮ್ಮ ನೆರೆಯವರಿಗೂ ಸಹ ಅವರಿಗೂ ಯಾವುದೇ ಕಷ್ಟಗಳು ನೋವುಗಳು ಉಂಟಾಗಬಾರದೆಂದು ನಾವು ಅವರಿಗೆ ಬಯಸಬೇಕೆಂಬುದನ್ನು ದೇವರ ವಾಕ್ಯ ಹೇಳುತ್ತೆ. ಹಾಗಾಗಿ ನಾವು ನಮ್ಮ ನೆರೆಯವರನ್ನು ನಮ್ಮಂತೆ ಪ್ರೀತಿಸಬೇಕೆಂಬುದನ್ನು ದೇವರ ವಾಕ್ಯ ತಿಳಿಸುತ್ತದೆ. ನಾವೆಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ತೋತ್ರ ಕರ್ತನೆ, ಸ್ತೋತ್ರ ಸ್ವಾಮಿ ಅಪ್ಪ, ಪರಿಶುದ್ಧನು ಪರಿಶುದ್ಧನು ಆಗಿರುವ ಆತನು ದೇವರೇ ಸ್ತೋತ್ರ ಅಪ್ಪ. ನಮ್ಮ ನೆರೆಯವರನ್ನು ಕರ್ತನೆ ನಮ್ಮಂತೆ ಪ್ರೀತಿಸಬೇಕೆಂಬುದನ್ನು ಅಪ್ಪ ನಮ್ಮ ವಾಕ್ಯ ಹೇಳುತ್ತಲ್ಲ ಕರ್ತನೆ, ಅದೇ ರೀತಿಯಾಗಿ ನಾವು ಪ್ರೀತಿಸುವಾಗೆ ಸಹಾಯ ಮಾಡಬೇಕೆಂದು ಪ್ರಾರ್ಥನೆ ನಿನ್ನ ನಾಮದಲ್ಲಿ ಪ್ರಾರ್ಥನೆ ತಂದೆ, ಆಮೇನ್.